ನಮಸ್ಕಾರ ಎಲ್ಲರಿಗೂ, ಜೈ ಕರ್ನಾಟಕ ಕಾರ್ಸ್ಗೆ ಮತ್ತೊಮ್ಮೆ welcome. ನೋಡಿ ಸರ್, ಇವತ್ತು ಒಂದು ಗಾಡಿ ವಿಡಿಯೋ ಮಾಡಿದ್ದೀನಿ. ಬಟ್ ಈ ಗಾಡಿ ಬಗ್ಗೆ ಎಲ್ಲ ವೀಡಿಯೋದೆಲ್ಲ ತೋರಿಸ್ತಾ ಇರ್ತೀನಿ, ಯಾವುದೇ ಗಾಡಿ ಬಗ್ಗೆ ಹೇಳಲ್ಲ. ಬಟ್ ನಾನು ಹೇಳೋದು ಮಾತಾಡೋದು ಬೇರೆ. ಏನಕ್ಕೆ ಅಂದರೆ ಇದು ಒಂದು ವಿಷಯ ಏನು ಅಂತಂದರೆ, ತುಂಬ ಜನ ಈಗ ರೀಸೆಂಟಾಗಿ ಕೇಳ್ತಾರೆ ಅಂದರೆ ಜಿ ಎಸ್ ಟಿ ಕಮ್ಮಿ ಆಗಿದೆ, ಜಿ ಎಸ್ ಟಿ ಕಮ್ಮಿ ಆಗಿದೆ, ಅದರಿಂದ ನಿಮ್ಮದು ಗಾಡಿಗಳು ಕಮ್ಮಿ ಆಗಿದೆಯಾ ಇಲ್ವಾ ಅಂತ. ಸರ್, ಜಿ ಎಸ್ ಟಿ ಅನ್ನೋದು ಬಂದು ಹೊಸ ಗಾಡಿಗೆ ಮಾತ್ರ ಕಮ್ಮಿ ಆಗಿದೆ ಸರ್, ಸೆಕೆಂಡ್ಸಿಗೆ ಕಮ್ಮಿ ಆಗಿಲ್ಲ. ಏನಕ್ಕೆ ಅಂದರೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಈಗ ನಿಮ್ಮ ಹತ್ರನೇ ಒಂದು ಗಾಡಿನ ಬಂದು ಒಂದು ನಾಲ್ಕು ಲಕ್ಷ ಕೊಟ್ಟು ಒಂದು ಗಾಡಿ ತಗೊಂಬರ್ತೀನಿ ಅಂದ್ಕೊಳ್ಳಿ. ನಾಲ್ಕು ಲಕ್ಷ ಕೊಟ್ಟು ಗಾಡಿ ತಂದಾಗ ಇವತ್ತು ಗಾಡಿ ತಂದಿದ್ದೀನಿ, ಎರಡು ದಿವಸ ಇಲ್ಲ ಮೂರು ದಿವಸ ಬಿಟ್ಟು ಜಿ ಎಸ್ ಟಿ ಕಮ್ಮಿ ಆಯಿತು ಅಂದ್ಕೊಳ್ಳಿ ಅಲ್ವಾ, ಮಾತಿಗೆ ಅಂದ್ಕೊಳ್ಳಿ ಆಯಿತು ಅಂತ. ಆಗ ಆಯಿತು ಅಂದಾಗ ನಾನು ನಾಲ್ಕು ಲಕ್ಷ ಕೊಟ್ಟು ತಂದಿರೋದು ಗಾಡಿಗೆ ಜಿ ಎಸ್ ಟಿ ಕಮ್ಮಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಮೂರುವರೆ ಕೊಡೋಕ್ಕಾಗುತ್ತಾ ಅಲ್ವಾ? ಸೊ ಅದ್ರ ಒಂದು ತಿಳ್ಕೊಳ್ಳಿ, ಎಲ್ಲ ಬಗ್ಗೆ ಎಲ್ಲರ ಕಡೆನೂ ವಿಚಾರಿಸ್ಕೊಳ್ಳಿ, ಯಾವ್ಯಾವ ಗಾಡಿಗೆ ಕಮ್ಮಿ ಆಗಿದೆ, ಎಲ್ಲೆಲ್ಲಿ ಕಮ್ಮಿ ಆಗಿದೆ ಎಲ್ಲ ತಿಳ್ಕೊಳ್ಳಿ. ಹೊಸ ಗಾಡಿಗಳಿಗೆ ಮಾತ್ರ ಜಿ ಎಸ್ ಟಿ ಕಮ್ಮಿ ಆಗಿರೋದು, ಸೆಕೆಂಡ್ಸಿಗೆ ಯಾವುದೇ ಕಾರಣಕ್ಕೂ ಕಮ್ಮಿ ಆಗಿಲ್ಲ ಸರ್. ಸೆಕೆಂಡ್ಸಿಗೆ ಏನಿರುತ್ತೋ ಅದೇ ಇರುತ್ತೆ. ರೇಟಲ್ಲಿ ಹೇಳೋ ರೇಟಲ್ಲಿ ಯಾರೂ ಕೊಡಲ್ಲ, ಕೇಳಿ ರೇಟಿಗೂ ಯಾರೂ ಕೊಡಲ್ಲ. ಗಾಡಿ ಹತ್ರ ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡೋಣ ಅಂತಲೇ ಹೇಳ್ತೀವಿ. ಸೊ ಬನ್ನಿ, ಜೈ ಕರ್ನಾಟಕ ಕಾರ್ಸ್ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡೋಣ ಸರ್. ಆಮೇಲೆ ಇನ್ನೊಂದು ವಿಷಯ ಬಂದು, ಆಮೇಲೆ ಲೋನ್ ಬಗ್ಗೆ, ಲೋನ್ ಆಪ್ಷನ್ ಬೇಕು ಅಂತ ಹಾಕಿರ್ತೀವಿ. ಸೊ ಲೋನ್ ಆಪ್ಷನ್ ಬಗ್ಗೆ ಲೋನ್ ಬೇಕು ಅಂತ ಕೇಳ್ತಾರೆ. ಸೊ ಲೋನ್ ಬಗ್ಗೆ ಬೇಕು ಅಂತಂದರೆ ಸರ್, ಫಸ್ಟು ನೀವು ಮಾಡ್ಬೇಕಾರೋದು ಲೋನ್ ಮೇಲೆ ಗಾಡಿ ತಗೋತೀನಿ ಅಂತಂದರೆ ಸಿಬಿಲ್ ಸ್ಕೋರ್ ಚೆಕ್ ಮಾಡಿಸ್ಕೋಬೇಕು. ನೀವು ಫೈನಾನ್ಸಿ ಹತ್ರದಲ್ಲಿರೋ ನಿಮ್ಮ ಊರ ಕಡೆ ಇರೋ ಪಕ್ಕದಲ್ಲಿರೋ ಫೈನಾನ್ಸಲ್ಲಿ ಫಸ್ಟು ಏನು ಮಾಡ್ಬೇಕಂದ್ರೆ ಲೋನ್ ಬಗ್ಗೆ ವಿಚಾರಿಸ್ಕೋಬೇಕು. ಸಿಬಿಲ್ ಸ್ಕೋರ್ ಎಷ್ಟಿದೆ, ಮತ್ತು ಸ್ವಂತ ಮನೆ ಬೇಕು, ಮತ್ತು ಎರಡು ಎಕರೆ ಜಮೀನು. ಇದು ಬಂದು ಫೈನಾನ್ಸು ನಮ್ಮದು ಅಂತ ಯಾವುದು ಪ್ರೈವೇಟ್ ಫೈನಾನ್ಸ್ ಇರಲ್ಲ ಸರ್. ನಮ್ದು ಇರೋದೆಲ್ಲ ಒಂದು ಬಂದು ಎಲ್ಲರೂ ಏನು ಮಾಡ್ತಾರೆ ಅದೇ Shriram, M and M, Chola finance, ಈ ಮೂರು ಫೈನಾನ್ಸೇ. ಇನ್ನು ಊರ ಕಡೆ ರಾಯಚೂರು, ಬಿಜಾಪುರ ಇವರು ಊರ ಕಡೆ ಬರೋರಲ್ಲ, ಅವರು ಪ್ರೈವೇಟ್ ಫೈನಾನ್ಸಲ್ಲಿ ಮಾಡ್ಕೋತಾರೆ. ಬಟ್ ಇಲ್ಲಿರೋದು ಇದು ಮೂರು ಫೈನಾನ್ಸಲ್ಲಿ ಲೋನ್ ಹಾಕ್ಸೋದು. ಅದು ಲೋನ್ ಮಾಡ್ಕೊಡ್ತೀವಿ ಬನ್ನಿ ಅಂತ ಹೇಳ್ತೀವಲ್ಲ, ಅದು ನಾವು ಅವ್ರಿಗೆ ಡಾಕ್ಯುಮೆಂಟು, ನಿಮ್ಮ ಡಾಕ್ಯುಮೆಂಟ್ ಏನಾದ್ರು ಕೊಡ್ತೀವಿ, ನಮ್ಮ ಗಾಡಿ ಡಾಕ್ಯುಮೆಂಟ್ ಏನಾದ್ರು ಕೊಡ್ತೀವಿ, ಸಿ ಸಿ ಅದು ಕೊಡ್ತೀವಿ, ಅಲ್ಲಿಗೆ ಕ್ಲಿಯರ್ ಆಗುತ್ತೆ. ಬಟ್ ಲೋನ್ ಬಗ್ಗೆ ತಿಳ್ಕೊಬೇಕು ಅಂದರೆ ಮೊದಲು ಈ ಕೆಲಸ ಹೇಳಿದ್ನಲ್ಲ ಸರ್, ಆ ವಿಷಯಗಳನ್ನ ಮೊದಲು ಕೇಳ್ಕೊಂಡು ಎಲ್ಲ ವಿಚಾರಿಸ್ಕೊಂಬನ್ನಿ. ಇಲ್ಲ ಅಂತಂದರೆ ಲೊಕೇಶನ್ ಹಾಕ್ತೀನಿ, ಗಾಡಿ ಹತ್ರ ಬನ್ನಿ, ಗಾಡಿ ಒಂದು ಸತಿ ನೋಡಿ ಮಾತಾಡ್ಬಿಟ್ಟು ಲೋನ್ ಬಗ್ಗೆ ಏನು ಬೇಕು ಅಂದರೆ ಡೈರೆಕ್ಟಾಗಿ ನಿಮ್ಮ ವಿಚಾರಗಳು ಹೇಳ್ಕೊಡ್ತೀನಿ. ಏನಕ್ಕೆ ಯೂಟ್ಯೂಬಲ್ಲಿ ಹಾಕ್ತಾಯಿದ್ವಿ ಅಂತಂದರೆ, ಯೂಟ್ಯೂಬಲ್ಲಿ ದೂರದಿಂದ ಬರೋರು ತುಂಬ ದೂರದಿಂದ ಬರ್ತಾರೆ. ಈಗ ಗದಗ ಆಗಲಿ ಇಲ್ಲ ರಾಯಚೂರು, ಈಗ ತುಂಬ ದೂರದಿಂದ ಕೆಲಸ ಕಾರ್ಯಗಳೆಲ್ಲ ಬಿಟ್ಟು ಬರಬೇಕು. ಆದ್ದರಿಂದ ಯೂಟ್ಯೂಬಲ್ಲಿ ಬಂದು ಹಾಕಿದರೆ ಅವ್ರ ವಿಚಾರಗಳು ತಿಳ್ಕೊತಾರೆ ಅಂತ ಯೂಟ್ಯೂಬ್ಗಳು ಹಾಕಿ ನಾವು ವೀಡಿಯೋ ಮಾಡಿ ಯೂಟ್ಯೂಬ್ ಹಾಕ್ತೀವಿ. ಬಟ್ ತುಂಬ ಜನ ಕೇಳೋದು ಓಕೆ, ಬಟ್ ಅದ್ರ ಬಗ್ಗೆನೇ ಗೊತ್ತಿಲ್ಲ. ಸಿಬಿಲ್ ಸ್ಕೋರ್ ಅಂತ ಸ್ವಲ್ಪ ಜನಕ್ಕೆ ಸಿಬಿಲ್ ಸ್ಕೋರ್ ಗೊತ್ತಿಲ್ಲ, ಮತ್ತು ಸಿಬಿಲ್ ಸ್ಕೋರ್ ಎಷ್ಟಿರ್ಬೇಕು ಗೊತ್ತಿಲ್ಲ. ಅವೆಲ್ಲ ಕೇಳ್ಕೊಳ್ಳಿ, ಫೋನ್ ನಂಬರ್ ಹಾಕಿರ್ತೀನಿ, ಕೇಳ್ಕೊಳ್ಳಿ. ಮತ್ತು ಸ ಲೋನ್ ಬಗ್ಗೆ ಏನು ಬೇಕು ಏನೇನು ಬೇಕು ಎಲ್ಲ ತಿಳ್ಕೊಳ್ಳಿ, ಹೇಳ್ಕೊಡ್ತೀನಿ. ಮತ್ತು ಆಮೇಲೆ ಯಾರಿಗೂ ಬಂದು ಬಲವಂತ ಮಾಡಲ್ಲ ಸರ್, ಇಲ್ಲೇ ನಮ್ಮ ಹತ್ರನೇ ಗಾಡಿ ತಗೋಬೇಕು, ನಮ್ಮ ಹತ್ರನೇ ತಗೊಳ್ಳಿ ಅಂತ ಯಾರಿಗೂ ಹೇಳಲ್ಲ. ನಮ್ಮ ಗಾಡಿಗಳು ಸೇಲ್ಗಿದ್ದಾವೆ, ಸೇಲ್ಗೆ ಹಾಕ್ತಾಯಿದ್ವಿ. ನಿಮಗೆ ವರ್ಕೌಟ್ ಆದರೆ ಈ ರೇಟಲ್ಲಿ, ಆಮೇಲೆ ಕೂತ ಜಾಗದಲ್ಲೇ ಬಂದು ರೇಟ್ಗಳ ಫೈನಲ್ ಕೇಳ್ಬಿಡಿ. ಎಲ್ಲ ತುಂಬ ಜನ ಫೈನಲ್ ಕೇಳ್ತೀರ. ಫೈನಲ್ ಕೇಳಿದಾಗ ಗಾಡಿನೇ ನೋಡಿಲ್ಲ ನೀವು, ಹೇಗೆ ಫೈನಲ್ ಕೇ ಫೈನಲೈಸ್ ಮಾಡ್ತೀರಾ?
ಸೊ ಗಾಡಿಗಳನ್ನ ಬಂದು ಒಂದು ಸತಿ ವಿಸಿಟ್ ಮಾಡಿ. ನಾವು ಲಕ್ಷಾಂತರ ಬಂಡವಾಳ ಹಾಕ್ತಾಯಿದ್ವಿ ಅಂತ ಅಂದಮೇಲೆ ಬರಬೇಕು, ಗಾಡಿ ಹತ್ರ ಬಂದು ಒಂದು ಸತಿ ಗಾಡಿ ಬಂದು ನೋಡಿ, ಏನೈತೆ ಏನತ್ತ ಎಲ್ಲ ಗಾಡಿ ಎಲ್ಲ ನೋಡಿಬಿಟ್ಟು ಆಮೇಲೆ ಫೈನಲ್ ಪ್ರೈಸ್ ಮಾಡಬೇಕು. ರೇಟ್ ಕೇಳ್ಕೊಬೇಕು, ದೂರದಿಂದ ಬರೋಕೆ ರೇಟು ಸ್ವಲ್ಪ ಬಂದರೆ ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಹೇಳ್ತೀವಿ. ಈಗ ಒಂದು ಅಂದಾಜು ಈ ಗಾಡಿಗೆ ಬಂದು ಈಗ ಏನು ತೋರಿಸ್ತಾ ಇದ್ದೀನಿ, ಆ ಗಾಡಿಗೆ ಬಂದು ಒಂದು ನಾಲ್ಕೂವರೆ ಲಕ್ಷ ಹೇಳಿರ್ತೀನಿ ಅನ್ಕೊಳ್ಳಿ. ಆಗ ನಾಲ್ಕೂವರೆ ಲಕ್ಷ ಹೇಳಿದಾಗ ಸರ್ ಬಂದರೆ ಹೆಚ್ಚು ಕಮ್ಮಿ ಆಗುತ್ತಾ ಮತ್ತು ಲೋನ್ ಆಪ್ಷನ್ ಸಿಗುತ್ತಾ, ಇವೆರಡು ಮಾತು. ಬ ಇಲ್ಲ ಡೈರೆಕ್ಟಾಗಿ ಲೊಕೇಶನಿಗೆ ಬಂದು ಫುಲ್ ಕ್ಯಾಶ್ ವ್ಯವಹಾರ, ಏನು ಸರ್ ಇಷ್ಟಕ್ಕಾಗುತ್ತೆ ಇಷ್ಟಕ್ಕಾಗುತ್ತೆ ಅಂತ ಕೂತ್ಕೊಳ್ಳೋಣ. ಈಗ ನಾನು ಹೇಳಿದ ರೇಟಿಗೆ ಯಾರಿಗೂ ಕೊಡಲ್ಲ, ಇಲ್ಲ ನೀವು ಕೇಳಿದ ರೇಟಿಗೂ ನಾವು ಕೊಡಲ್ಲ. ಅದು ಮಾಡಲಿ ಹಂಗೆ ಇರಲಿ, ಸಿಂಗಲ್ ಓನರು, ಡಾಕ್ಯುಮೆಂಟ್ ನೋಡಬೇಕು, ಗಾಡಿ ನೋಡಬೇಕು, ಗಾಡಿ ಒರಿಜಿನಾಲಿಟಿ ನೋಡಬೇಕು, ಟೈರ್ಗಳು ಏನೇನೈತೆ, ಜಿ ಪಿ ಆರ್ ಎಸ್ ಈಗೆಲ್ಲ ಜಿ ಪಿ ಆರ್ ಎಸ್ಸು ಪಾನಿ ಬಟನು. ಸರ್ ಈ ವಿಡಿಯೋದಲ್ಲಿ ಏನು ತೋರಿಸ್ತಾ ಇದ್ದೀನಿ ಗಾಡಿ, ಇದಕ್ಕೆ ಬಂದು ಸೀಟ್ ಕವರ್ ಹಾಕಿದ್ದಿಲ್ಲ, ಇವಾಗ ಸೀಟ್ ಕವರೆಲ್ಲ ಹಾಕಿದೆ, ಫ್ಲೋರ್ ಮ್ಯಾಟು ಸೀಟ್ ಕವರೆಲ್ಲ ಹಾಕ್ಸಿದೆ. ಹಿಂಗೆ ಗಾಡಿಗಳನ್ನ ಬಂದು ಒಂದು ಸತಿ ನೋಡ್ರೆ ಗೊತ್ತಾಗುತ್ತೆ. ನೀವು ಬಂದು ವಿಡಿಯೋಗಳು ಗಾಡಿಗಳು ನೋಡಿ ಡಿಸೈಡ್ ಮಾಡ್ಕೊಳ್ಳಿ, ಆಯಿತಾ. ಅಲ್ಲೇ ಕೂತ್ಕೊಂಡು ನೀವು ಫೈನಲ್ ಪ್ರೈಸ್ ಯಾವತ್ತೂ ಯಾರ ಹತ್ರನೂ ಕೇಳೋಕೆ ಹೋಗ್ಬಿಡಿ, ನನ್ನ ಹತ್ರ ಅಂತಲ್ಲ, ಯಾರ ಹತ್ರ ಫೈನಲ್ ಪ್ರೈಸ್ ಕೇಳಿದ ತಕ್ಷಣ ನೀವು ಫೈನಲ್ ಪ್ರೈಸ್ ಹೇಳಿದೀಗ ನಾಲ್ಕೂವರೆ ಹೇಳಿದ ನಾಲ್ಕು ಲಕ್ಷ ಕೇಳಿರ್ತೀರ, ಆ ನಾಲ್ಕು ಲಕ್ಷಕ್ಕೆ ನೀವು ಬಂದು ತಗೊಳ್ಳಲ್ಲ. ಸೊ ಇಲ್ಲಿ ಬಂದಾಗ ಗಾಡಿ ಹತ್ರಕ್ಕೆ ಬನ್ನಿ, ಹೆಚ್ಚು ಕಮ್ಮಿ ಆಗುತ್ತೆ, ಎಲ್ಲ ಗಾಡಿ ಸಿಗ್ತವೆ. ನಿಮ್ಗೆ ಯಾವ ಥರ ಗಾಡಿ ಬೇಕೋ ಎಲ್ಲ ಬೋರ್ಡಲ್ಲಿ, ಸಿ ಎನ್ ಜಿ ಗಾಡಿ ಆಗಲಿ, ಡೀಸೆಲ್ ಗಾಡಿ ಆಗಲಿ, ಪೆಟ್ರೋಲ್ ಗಾಡಿ ಆಗಲಿ ಎಲ್ಲ ಇದೆ. ನ್ಯೂ ಮಾಡಲಿಂದ ಹಿಡಿದು ಓಲ್ಡ್ ಮಾಡಲು, ಇಂಡಿಕಾಯಿಂದ ಹಿಡಿದು ಟ್ವೆಂಟಿ ಫೈವ್ ಮಾಡಲ್ವರ್ಗಂಟೂ ಗಾಡಿ ಇದೆ, ಆಯಿತಾ. ಯಾವುದೇ ಗಾಡಿ ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಇಲ್ಲ ನನ್ನ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇರುತ್ತೆ, ಆ ನಂಬರಿಗೆ ಫೋನ್ ಮಾಡ್ಕೊಂಡು ಬನ್ನಿ, ಬಂದು ಗಾಡಿ ನೋಡಿ ಡಿಸೈಡ್ ಮಾಡಿ ಸರ್, ಆಯಿತಾ. ಏನೇ ಡೌಟ್ ಇದ್ರೂ ಕಾಲ್ ಮಾಡಿ, ಇಲ್ಲ ಅಂತಂದರೆ ಬ ಕಮೆಂಟ್ ಮಾಡಿ, ನಿಮ್ಗೆ ಏನು ಬೇಕೋ ಅದನ್ನು ತಿಳಿಸ್ಕೊಡ್ತೀನಿ. ನಿಮ್ಗೆ ವರ್ಕೌಟ್ ಆದರೆ ತಗೊಳ್ಳಿ, ಇಲ್ಲ ಅಂದರೆ ಬೇರೆ ಗಾಡಿ ನೋಡೋಣ. ನಮ್ಮ ಹತ್ರನೇ ತಗೊಂಡು ಯಾವುದೇ ರೂಲ್ಸ್ ಇಲ್ಲ ಸರ್, ಯಾರಿಗೂ ಯಾರು ಇಲ್ಲೇ ತಗೋಬೇಕು ಅಂತಿಲ್ಲ. ನಮ್ಮ ಹತ್ರ ಗಾಡಿ ಇದೆ ಬನ್ನಿ ಸರ್ ಅಂತಲೇ ಹೇಳ್ತೀವಿ. ಸೊ ಯಾರಿಗೂ ರೂಲ್ಸ್ ಇಲ್ಲ, ಇಲ್ಲೇ ಬಂದು ತಗೋಬೇಕು ಇಲ್ಲೇ ಮಾಡಬೇಕು ಅಂತೇನಿಲ್ಲ, ಓಕೆನಾ. ಹೇಳಿದ ವಿಚಾರ ಸ್ವಲ್ಪ ತಿಳ್ಕೊಳ್ಳಿ, ತಿಳ್ಕೊಂಡು ಲೊಕೇಶನ್ ಕೇಳಿ, ಲೊಕೇಶನ್ ಹಾಕ್ತೀನಿ ಬನ್ನಿ ಸರ್. ವೀಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮರಿದಂಗೆ. ಧನ್ಯವಾದಗಳು.